ತಾಲೂಕಿನ ಮಂಗಲ ಗ್ರಾಮದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಇರುವುದರಿಂದ ಗ್ರಾಮಕ್ಕೆ ಕುಡಿಯುವ ನೀರಿನ ಓವರ್ ಹೆಡ್ ಟ್ಯಾಂಕ್ ನಿರ್ಮಾಣ ಮಾಡಿಸಿಕೊಡುವಂತೆ ಒತ್ತಾಯಿಸಿ ಗ್ರಾಮಸ್ಥರು ನಗರದಲ್ಲಿ ಪ್ರತಿಭಟನೆ ನಡೆಸಿದರು. ಚಾಮರಾಜನಗರ ಜಿಲ್ಲಾಡಳಿತ ಭವನದ ಮುಂಭಾಗದಲ್ಲಿ ಜಮಾಯಿಸಿದ ಪ್ರತಿಭಟನಾಕಾರರು ನ್ಯಾಯ ಒದಗಿಸಿ ಎಂದು ಘೋಷಣೆ ಕೂಗಿ ಪ್ರತಿಭಟನೆ ಮಾಡಿದರು. ಇದೇ ಸಂದರ್ಭದಲ್ಲಿ ಮಂಗಲ ಗ್ರಾಮದ ಮುಖಂಡ ರವಿಕುಮಾರ್ ಮಾತನಾಡಿದರು. ಪ್ರತಿಭಟನೆಯಲ್ಲಿ ಹೋರಾಟಗಾರರಾದ ವಾಸು ಹೊಂಡರವಾಳು, ರವಿ ಮೌರ್ಯ, ಗ್ರಾಮಸ್ಥರಾದ ಎನ್ ರವಿ, ಕೃಷ್ಣಮೂರ್ತಿ, ದಿವ್ಯಜ್ಯೋತಿ, ಪಾರ್ವತಮ್ಮ, ಸಿದ್ದರಾಜು, ಸಂಗೀತ ಹಾಗೂ ಇತರರು ಭಾಗವಹಿಸಿದ್ದರು.
ಯಾತಿಕ್ಕಾಗಿ ಹೋರಾಟ? ಎಲ್ಲಿ ತನಕ ಹೋರಾಟ? ಬೇಕೇ ಬೇಕು.
ಎಲ್ಲಿ ತನಕ ಹೋರಾಟ?
ಎಲ್ಲೋ ತನಕ ಹೋರಾಟ.
ಪರಿಶಿಷ್ಟ ಜನಾಂಗದ ಬೀದಿಯಲ್ಲಿ JJMY ಯೋಜನೆಯಡಿ ಕುಡಿಯುವ ನೀರಿನ ಓವರ್ಹೆಡ್ ಟ್ಯಾಂಕ್ ನಿರ್ಮಾಣ ಮಾಡಲು RSW ಅಧಿಕಾರಿಗಳು ಬಂದು ಸ್ಥಳ ಪರಿಶೀಲನೆ ಮಾಡಿ, ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಬಂದು ಸ್ಥಳನೆಲ್ಲ ಪರಿಶೀಲನೆ ಮಾಡಿ, ಇಲ್ಲಿ ಸೂಕ್ತವಾಗಿದೆ ಈ ಜಾಗ ಅಂತ ಹೇಳಿ ನಮ್ಮ ಗ್ರಾಮದಲ್ಲಿ ಓವರ್ಹೆಡ್ ಟ್ಯಾಂಕ್ ನಿರ್ಮಾಣ ಮಾಡೋಕ್ಕೆ ಅನುಮೋದನೆ ನೀಡುತ್ತಾರೆ. ಆದರೆ ನಮ್ಮ ಗ್ರಾಮದಲ್ಲಿ ಈ ಜಾಗವನ್ನು ಆಲ್ರೆಡಿ ಹಿಂದೆ ಸರ್ಕಾರಿ ಜಾಗವನ್ನು ಗ್ರಾಮವಾಸಿಗಳಾದಂಥ ಆರ್ ಶಿವಣ್ಣರವರು ಅವ್ರ ತಾಯಿಯವರ ಹೆಸರಿಗೆ ಅಕ್ರಮವಾಗಿ ಇದನ್ನು ಮಾಡ್ಕೊಂಡಿದ್ದು. ನಾವು ಕೇಳಿದಾಗೆಲ್ಲ ಇದನ್ನು ಬಿಟ್ಬಿಡ್ತೀವಿ, ಸರ್ಕಾರಕ್ಕೆ ವಹಿಸ್ಬಿಡ್ತೀವಿ ಅಂತ ಹೇಳ್ತಾರೆ. ಆದರೆ ಇಲ್ಲೇನಾದ್ರು ಕಾಮಗಾರಿ ಮಾಡೋಕೆ ಹೋದಾಗ ಆ ಜಾಗದಲ್ಲಿ ಏನೂ ಕಾರ್ಯ ಮಾಡದೇ ರೀತಿ ತಡೀತಾ ಇದ್ದಾರೆ. ಅದಕ್ಕೆ ಅಕ್ಕಪಕ್ಕದ ಸೈಟ್ಗಳನ್ನವ್ರನ್ನ ಎತ್ಕಟ್ಟಿ ಕಾಮಗಾರಿ ನಡ್ಸೋಕೆ ಹೋದಾಗ ತಡೀತಾ ಇದ್ದಾರೆ. ದಯಮಾಡಿ ಇಲ್ಲಿ ಈ ಭಾಗದ ಈ ನಮ್ಮ ಬ್ಲಾಕ್ನ ಜನಗಳಿಗೆ ಕುಡಿಯೋ ನೀರಿನ ಸಮಸ್ಯೆ ತುಂಬ ಇರೋದ್ರಿಂದ ಇಲ್ಲಿ ಖಂಡಿತವಾಗಿ ಒಂದು ಓವರ್ಹೆಡ್ ಟ್ಯಾಂಕ್ ಬೇಕೇ ಬೇಕು. ದಯಮಾಡಿ ಜಿಲ್ಲಾಧಿಕಾರಿಗಳು ಮತ್ತು CS ಅವ್ರಿಗೆ ನಾವು ಕಳೆದ 9ನೇ ತಿಂಗಳಲ್ಲೂ ಕೂಡ ನಾವು ಒಂದು ಮನವಿಯನ್ನು ಮಾಡಿದ್ದು. ಇದಕ್ಕೆ ಯಾವುದೇ ರೀತಿ ಕ್ರಮಗಳು ವಹಿಸಿಲ್ಲ. ದಯಮಾಡಿ ಮಂಗಲ ಗ್ರಾಮಸ್ಥರಿಗೆ ಇದೊಂದು ಓವರ್ಹೆಡ್ ಟ್ಯಾಂಕ್ ನಿರ್ಮಾಣ ಮಾಡಿಕೊಟ್ಟು ಕುಡಿಯೋ ನೀರಿನ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು ಅಂತ ಕೇಳ್ಕೊತೀವಿ.
ಹೆಸರು ನಿಮ್ಮದು?
ರವಿಕುಮಾರ್ ಅಂತ.